ಗೆಳೆಯರೇ, ನೋಡಿ ಸಮುದ್ರದ ತೀರದಲ್ಲಿ ನಮ್ಮ ದ್ವಿಚಕ್ರ ವಾಹನದ ಮೂಲಕ ಮುರುಡೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಒಂದಷ್ಟು ದೂರ ಹೋಗಿದ್ದು ಬರ್ತೀವಿ. ದಯವಿಟ್ಟು ಒಂದು ಲೈಕ್ ಕೊಡ್ರಪ್ಪ, ಒಂದು ಕಮೆಂಟ್ ಹಾಕ್ರಪ್ಪ. ಮರಳು ಎಳೀತದೆ ನೋಡಿ ಹೇಗಿದೆ ವ್ಯೂ. ನಿನ್ನೆ ಸುಮಾರು ಜನ ಹಿಂಗೆ ಡ್ರೈವ್ ಮಾಡ್ತಾಯಿದ್ರು, ಅದು ಅವ್ರು ನೋಡ್ಕೊಂಡು ನಾನು ಹೋಗ್ತಾ ಇರೋದು. ಏಯ್ ಅಲ್ಲೆಲ್ಲ ಯಾಕೆ ಹೋಗ್ತೀಯ ಹಾಗೀಗೆ ನೋಡಿ ಸುಮಾರು ಜನ ನೋಡಿ ಹೇಗಿದೆ. ನೋಡಿ ಆಲ್ರೆಡಿ ಬೈಕ್ಗಳು ಹೋಗಿದ್ದಾವೆ, ಒಬ್ಬಿಬ್ರು ಹೋಗಿರ್ತಾರೆ, ಎಲ್ಲರೂ ಹೋಗಿರಲ್ಲ. ನೋಡಿ ಏನು ಸೂಪರ್ ಇದೆ ಅಂದರೆ ಅಲ್ಲಿ ತನಕ ಹೋಗ್ತೀನಿ, ಮತ್ತೆ ರಿಟರ್ನ್ ಆಗ್ತೀನಿ. ದಯವಿಟ್ಟು ವ್ಯೂ, ಈ ಒಂದು ಸುಂದರವಾದ ನೋಟದ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಓ, ಯಾವುದು ಬೈಕ್ಗಳು ಬಂದಿಲ್ವಾ? ಬಂದಿದೆ ಬಂದಿದೆ. ಇದು ಒಂದು ಬ್ಯೂಟಿಫುಲ್ ವ್ಯೂ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ನಾನು ನನ್ನ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದ್ದೀನಿ. ನಿಮ್ಮ ಬೆಂಬಲ ನಮಗೆ ಅತ್ಯಮೂಲ್ಯ. ಒಂದು ನಿಮಿಷ, ಇದು ಸ್ವಲ್ಪ ರೆಡಿ ಮಾಡ್ಕೊತೀನಿ. ಓಕೆ, ಈಗ ಸರ್ ಆಯಿತು. Okay, nice. Murudeshwara ಶಿವನ ದೇವಾಲಯ ದಿವ್ಯ ದರ್ಶನ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್, ಯೂಟ್ಯೂಬ್ ಚಾನಲ್ನ ಚಂದದಾರರಿಗೆ ದೊರೆಯುತ್ತಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಇಲ್ಲೆಲ್ಲ ಈ ದೋಣಿಗಳೆಲ್ಲ ಇದೆ. ಸೊ ಯಾವಾಗಲೂ ಮೀನು ಹಿಡಿತಾನೇ ಇರ್ತಾರೆ. ಸಮುದ್ರದ ಅಲೆಗಳು ಏನು ಈ ಒಂದು ತೀರಕ್ಕೆ ಆಗಮಿಸಿ ಅಪ್ಪಳಿಸುತ್ತೆ. ನೋಡಿ ಇಲ್ಲಿ ಮಾತ್ರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಕಣ್ರಿ, ತುಂಬ ಸುಂದರವಾಗಿ ಕಾಣಿಸುತ್ತೆ ವ್ಯೂ. ಇಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಏ ಹೆಲ್ಮೆಟ್ ಬೇಕಂದಲ್ಲ ಎತ್ಕೊಳ. ಸೊ ನಮಗೆ ಈ ಉಡುಪಿ ಅಲ್ಲೆಲ್ಲ ಫೈನ್ ಹಾಕ್ತಾರೆ, ಅದಕ್ಕೋಸ್ಕರ ಒಂದು ತಾತ್ಕಾಲಿಕ ಹೆಲ್ಮೆಟ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಸೊ ಇಬ್ಬರು ಸಹ ಕಂಡೀಷನ್ ಆಗಿ ಹಾಕ್ಲೇಬೇಕು ಹೆಲ್ಮೆಟು, ಇಲ್ಲಾಂದ್ರೆ ದಂಡ ವಿಧಿಸುತ್ತಾರೆ. ನೋಡಿ ಏನು ಸೂಪರ್ ಇದೆ ಗುರು ಇದು, ಬ್ಯೂಟಿಫುಲ್ ವ್ಯೂವಾ. ಸೊ ಇಲ್ಲಿ ಗಂಟೆ ಎಂಡು ಅನ್ಸುತ್ತೆ.
ಸೊ ಇಲ್ಲಿ ಇನ್ನು ಸ್ವಲ್ಪ ಮುಂದೆ ಹೋಗ್ತೀನಿ, ಅಲ್ಲಿಗೆ ಅಂತ್ಯಗೊಳಿಸ್ತೀನಿ. ಹೋಗಿದ್ದಾರೆ ಬೈಕಲ್ಲಿ ಸುಮಾರು ಜನ, ಬಟ್ ಯಾಕೆ ಸುಮ್ಮನೆ ನಮ್ಗೆ ಇಲ್ಲಿನ ಸ್ಥಳದ ಬಗ್ಗೆ ಗೊತ್ತಿಲ್ಲ. ನೋಡ್ಕೊಳ್ರಪ್ಪ, ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ನೋಡ್ಕೊಳ್ರಿ. ನೋಡಿ ಇಲ್ಲಿ ಒಂದು ಭಾಳ ಒಂದು ನಾವು ನೀವು ತಿಳಿದುಕೊಳ್ಳಬೇಕಾದಂಥ ವಿಚಾರಗಳು. ನೋಡಿ, ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ ಕಣ್ರಿ. ಹಾಂ, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಇಲ್ಲಿ ಪ್ರಾಣಹಾನಿ ಸಹ ಆಗಿದೆ, ಅದೆಷ್ಟೋ ಜನಕ್ಕೆ ಪ್ರಾಣಹಾನಿನೂ ಸಹ ಆಗಿದೆ. ಆದ್ದರಿಂದ ಅದರಲ್ಲೂ ವಿಶೇಷವಾಗಿ ಕೋಲಾರದಿಂದ ಕಳೆದ 15 ದಿನಗಳ ಒಳಗಡೆ ಪ್ರವಾಸಕ್ಕೆ ಬಂದಿದ್ದಂತಹ ಶಾಲಾ ಮಕ್ಕಳು ಸೊ 4 ಜನ ತೀರ್ಕೊಂಡಿದ್ದಾರಂತೆ. ಸೊ 7-8 ಜನ ಹೋಗಿರೋದು, ಅದರ 4 ಜನ ಪಾಪ ಅವರ ಒಂದು ಜೀವನ ಕಳೆದುಕೊಂಡಿರ್ತಾರೆ ಶಾಲಾ ಮಕ್ಕಳು. ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ಏನು ಈ ಒಂದು ಮುರುಡೇಶ್ವರ ಪ್ರವಾಸಿ ತಾಣಕ್ಕೆ ಆಗಮಿಸುವ ಪ್ರವಾಸಿಗರು ನಿಮ್ಮ ಒಂದು ಮುಂಜಾಗ್ರತೆಯ ಕ್ರಮಗಳನ್ನು ಅನುಸರಿಸಿ ಬನ್ನಿ. ತುಂಬ ಚೆನ್ನಾಗಿದೆ, ಸಂತೋಷವಾಗಿ ಸಮಯವನ್ನು ಕಳೆಯಿರಿ, ಅದು ಮಿತಿ ಮೀರುವ ಹಂತಕ್ಕೆ ಹೋಗದಿರಲಿ. ಇದಿಷ್ಟು ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಿಮ್ಮ ಒಂದು ಖುಷಿ, ನಿಮ್ಮ ಒಂದು ಸಂತೋಷ ಮಿತಿ ಮೀರಬಾರ್ದು, ಅತಿಯಾಗಬಾರ್ದು, ಮಿತವಾಗಿರಲಿ. <laughs> ಅರ್ಥ ಆಯ್ತಾ? ಸೊ ಏನೋ ನಮ್ಮ ದ್ವಿಚಕ್ರ ವಾಹನದ ಮೂಲಕ ಮುರುಡೇಶ್ವರ ದೇವಸ್ಥಾನದ ಈ ಒಂದು ಸಮುದ್ರ ತೀರಕ್ಕೆ ಆಗಮಿಸಿ ಈ ಒಂದು ವಿಡಿಯೋನ ನನ್ನೆಲ್ಲ ಫಾಲೋವರ್ಸ್ಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರೊಂದಿಗೆ, ಒಂದು ಕಮೆಂಟ್ ಹಾಕುವುದರೊಂದಿಗೆ ಶೇರ್ ಮಾಡಿಬಿಡಿಯಪ್ಪ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು. ಓಕೆ ಗೆಳೆಯರೇ, ಈ ಒಂದು ಸಮುದ್ರ ತೀರದ ಈ ಒಂದು ಸುಂದರವಾದ ದೃಶ್ಯವನ್ನು ತೋರ್ಪಡಿಸುತ್ತಾ ಸೊ ಮತ್ತೆ ನಮ್ಮ ಕೊಠಡಿಗಳಿಗೆ ಹೊರಡ್ತಾ ಇದ್ದೀವಿ. ಜಾಲಿ ಜಾಲಿ, ಫುಲ್ಲು ಜಾಲಿ. ನನಗೂ ಈ ಜಾಗ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ, ಏನು ಮಾಡೋದು, ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನು ನೋಡಬೇಕಲ್ವೇ. ಜಾಲಿ ಜಾಲಿ ಅಂತ ಕೂತ್ಕೊಂಡ್ರೆ ಆಗಲ್ಲ. ಸೊ ನಾವೇನು ಜಾಲಿ ಮಾಡಲ್ಲ, ಬಂದು ಜಾಲಿ ಮಾಡಿ ಅಂತ ಈ ಥರ ವೀಡಿಯೋಗಳು ತೋರಿಸ್ತಾ ಇರ್ತೀವಿ ಅಷ್ಟೇ. ನೀವು ಬಂದು ಜಾಲಿ ಮಾಡಿ. ಸೊ ಇಲ್ಲೊಂದು ಒಂಟೆ ಬೇರೆ ಮಲಗಿದೆ, ಇಲ್ಲ ಕೂತಿದೆ. ಸೊ ಒಂಟೆಲೂ ಸಹ ಇಲ್ಲಿ ಕರ್ಕೊಂಡೋಗ್ತಾರೆ ಕಣ್ರಿ. ಸಂಜೆ ಸರಿ ಸುಮಾರು 6 ಗಂಟೆಗೆ ಒಂದು ಒಳ್ಳೆ ವ್ಯೂ ಸಿಕ್ತು. ಜಾಲಿ ಜಾಲಿ. ಒಟ್ಟು ಬೈಕ್ ಒಂದು ಸ್ವಲ್ಪನೂ ಸ್ಕ್ರಿಡ್ ಆಗಲ್ಲ ಇಲ್ಲಿ, ಒಳ್ಳೆ ನೀಟಾಗಿ ಹೋಗುತ್ತೆ. ಹಾಂ, ಸ್ವಲ್ಪನೂ ಸ್ಕ್ರಿಡ್ ಆಗಲ್ಲ. ನೋ ಡ್ರೈವಿಂಗ್ ಅಂತ ಹಾಕೋರಲ್ಲ ಗುರು, ಡೈವಿಂಗಾ?
ಡೈವಿಂಗ್ ಡೈವಿಂಗ್ ನೀರು ಕೇಳಬಾರ್ದು ಅಂತ
ನೋ ಸ್ವಿಮ್ಮಿಂಗು. ಹಾಂ, ಡೈಯಿಂಗ್. ಓಕೆ ಓಕೆ, ನಾನು ಡ್ರೈವಿಂಗ್ ಹಾಕೋಬಿಟ್ಟೆ. ಡೈಯಿಂಗ್ ಅಂದ್ರೆ ವಾ ನೀರ್ಗೆ ಹಾರಬೇಡಿ ಅಂತನಾ?
ಹಾರುವುದು.
ಛೇ, ನೆನ್ನೆ ನೈಟು ಇಲ್ಲಿ ನಾವು ಸ್ವಲ್ಪ ಹಿಂಗೆ ಬರ್ತೀವಿ, ಒಂದು ನಾಲ್ಕೈದು ಜನ ಚೆನ್ನಾಗಿ ಕುಡ್ದು ಎಲ್ಲ ಬಿದ್ದೋಗಿದ್ರು ಅವರೇ, ಜ್ಞಾನ ಪಾನ ಇಲ್ಲದೆ <laughs> ಪಾನಮತ್ತನಾಗಿ ಜ್ಞಾನವನ್ನು ಕಳೆದುಕೊಂಡು ಮಲಗಿಕೊಂಡಿದ್ರು. ಆ ರೀತಿ ಮಾಡ್ಕೊಂಬೇಡಿ ದಯವಿಟ್ಟು, ಪಾನಮತ್ತರಾಗಬೇಡಿ. ಸಮುದ್ರದ ತೀರದಲ್ಲಿ ಎಣ್ಣೆ ಹೊಡೆಯೋಕ್ಕೆ ಚೆನ್ನಾಗದೆ ಅಂದ್ಬಿಟ್ಟು ಬಂದ್ಬಿಡೋದಲ್ಲ, ನಿಮ್ಮ ಒಂದು ಮುಂಜಾಗ್ರತೆಯನ್ನು ವಹಿಸೋದು ಒಳ್ಳೆಯದು. ನೋಡಿ, what a beautiful view, super ಆಗಿದೆ ನೋಡ್ರಿ. ಸೊ ಈಗಾಗಲೇ ನಾವು ದೇವಸ್ಥಾನದ ಒಳಾಂಗಣಕ್ಕೆ ಭೇಟಿ ನೀಡಿ ಅಲ್ಲಿನ ಸಾಕಷ್ಟು ವಿಡಿಯೋಗಳನ್ನು ಸೆರೆ ಹಿಡಿದಿರ್ತೀವಿ, ಸೊ ಪ್ರಸಾರವನ್ನು ಮಾಡಿರ್ತೀವಿ. ದಯವಿಟ್ಟು ಇಂದಿನ ವಿಡಿಯೋದಲ್ಲಿ ವೀಕ್ಷಣೆಯನ್ನು ಪಡೆದು ಕಣ್ಣು ಮನ ತುಂಬ್ಕೊಳ್ರಪ್ಪ, ಕಣ್ಣು ಮನ ತುಂಬ್ಕೊಳ್ಳಿ. ನನ್ನ ಇಂದಿನ ವಿಡಿಯೋದಲ್ಲಿ ವೀಕ್ಷಣೆಯನ್ನು ಪಡೆಯಿರಿ. ಓಕೆ, ನಾವು ನಮ್ಮ ಸ್ಥಳಗಳಿಗೆ ಹೊರಡ್ತಾ ಇದ್ದೀವಿ. ಹಾಗೆ ನೋಡಿ, ಇಲ್ಲಿಗೆಲ್ಲ ಬಂದವ್ರೆ ಕಣ್ರಿ, ಟೂರಿಸ್ಟು ನೋಡಿ. ಅಯ್ಯಯ್ಯೋ ನೋಡಿ, ಆ ಥರ ಸಣ್ಣ ಮಗು ಕರ್ಕೊಂಡು ಫ್ಯಾಮಿಲಿ ಇರಬೇಕು ಬಹುಶಃ ಅದು. ಹಿಂಗೆಲ್ಲ ಬರೋಕೆ ಹೋಗಬೇಡಿ ಕಣ್ರಿ. ಸೊ ಅಲ್ಲಾದರೆ ಏನಾರು ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಇರ್ತಾರೆ, ಇಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ ನೋಡಿ. ಅಯ್ಯಯ್ಯಯ್ಯ, ಕೆಲವ್ರಿಗೆ ಗೊತ್ತಾಗಲ್ಲ, ಕೆಲವ್ರಿಗೆ ಗೊತ್ತಿದ್ದು ಬರ್ತಾರೆ, ಗೊತ್ತಿಲ್ಲದೇನೂ ಬರ್ತಾರೆ. ಅದಕ್ಕೋಸ್ಕರ ಈ ಥರ ನಮ್ಮ ಒಂದು ಸಲಹೆ ನೀಡ್ತೀವಿ ಅಷ್ಟೇ, ಕೇಳೋದು ಬಿಡೋದು ನಿಮ್ಮಿಷ್ಟ. ಏಯ್ ನೀನು ಯಾವನ ಹೇಳೋಕೆ ಅಂದ್ರೆ ನಾನೇನು ಮಾತಾಡೋಕ್ಕಾಗಲ್ಲ <laughs> ಅಲ್ವರ? ಹೇಳೋದು ನಮ್ಮ ಧರ್ಮ, ಹೇಳ್ತೀವಿ, ಕೇಳೋದು ಬಿಡೋದು ನಿಮ್ಮಿಷ್ಟ. ಸೊ ಅಲ್ಲೆಲ್ಲ ಹಡಗುಗಳಿವೆ ಕಣ್ರಿ. ಎಷ್ಟು ಹಡಗಿದೆ ಮಾರಾಯ ಅಲ್ಲಿ. ಹಡಗು, ಮೀನು ಹಿಡಿಯೋದು, ಆ ದೋಣಿಗಳು, ಈ ಸಿಪ್ಪು ಏನೇನೋ ಅಂತಾರಲ್ಲಪ್ಪ, ಎಲ್ಲ ಇದೆ. ನೋಡಿ, ಸಣ್ಣ ಮಗು ಕರ್ಕೊಂಡು ಈ ಫ್ಯಾಮಿಲಿ ಅಲ್ಲಿ ತನಕ ಹೋಗೋರೆ. ಕೆಲವರು ಉದಾಸೀನವಾಗಿ ತಗೊಳ್ತಾರೆ, ಏ ಹೋಗ ನೀನೇನು ಸಮುದ್ರ ನೋಡಿದ್ಯಾ ಹಾಗೆ ಹೀಗೆ ಅಂತ. ಸಮಯ ಎಲ್ಲ ಒಂದೇ ಥರ ಇರೋದಿಲ್ಲ, ಅರ್ಥ ಆಯ್ತಾ? ಸಮಯ ಅಂತಕ್ಕಂಥದ್ದು ಯಾವ ಸಮಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಅದಕ್ಕೋಸ್ಕರ ನಾವು ಹೇಳ್ತೀವಿ ಅಷ್ಟೇ, ಇನ್ನೇನಿಲ್ಲ, ಅರ್ಥ ಆಯ್ತಾ? ಆ ಥರ ಇದ್ದರೆ ಈಗ ಕಳೆದ 15 ದಿನಗಳಲ್ಲಿ ಒಂದು ಅನಾಹುತ ಆಗ್ತಾ ಇರಲಿಲ್ಲ. ಸೊ ಆಗಾಗ ಇಲ್ಲಿ ಅನಾಹುತ ಅಪಘಾತಗಳು ಸಂಭವಿಸ್ತಾ ಇರ್ತದೆ. ಸೊ ಇಲ್ಲಿ ಹಾಗೆ ಏನೋ ಇಲ್ಲಿ ಸಿಬ್ಬಂದಿ ವರ್ಗ ಇದ್ದಾರೆ, ಸೊ ಅವರು ಮಾಹಿತಿಗಳನ್ನು ನೀಡ್ತಾ ಇರ್ತಾರೆ. ಅವರ ಮಾತಿಗೆ ಮಿತಿ ಮೀರಿದ ವರ್ತನೆಗಳನ್ನು ತೋರಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವ್ರೇನೋ ನಿಯಮಗಳನ್ನು ಅನುಸರಿಸಲು ಮಾಹಿತಿಗಳನ್ನು ನೀಡ್ತಾರೆ. ಸೊ ಅದಕ್ಕೆ ಅದರ ಅನುಸಾರವಾಗಿ ತಾವು ತಮ್ಮ ಒಂದು ಮುಂಜಾಗ್ರತೆಯನ್ನು ಕಾಯ್ದುಕೊಳ್ರಪ್ಪ, ಇಷ್ಟು ಹೇಳ್ಬಲ್ಲೆ. ಇಲ್ಲೇ ಅಲ್ವಾ? ಎಸ್, ಒಂದು ಸ್ವಲ್ಪನೂ ಸ್ಕ್ರಿಡ್ ಆಗಲಿಲ್ಲ ನನ್ನ ವಾಹನ. So super, okay, bye. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.